Fourteen hours work work week ಮಾಡಿದ್ರೆ ನಮ್ಮ ಪರ್ಸ್ನಲ್ ಹೆಲ್ತ್ನು ಕೂಡ ಮೇಂಟೈನ್ ಮಾಡೋಕ್ಕಾಗಲ್ಲ ಮತ್ತು ಮೆಂಟಲ್ ಹೆಲ್ತ್ನು ಮೇಂಟೈನ್ ಮಾಡೋಕ್ಕಾಗಲ್ಲ.
But uh, if we increase that uh, working hour to fourteen, uh, fourteen hours, then that really doesn't make any sense.
I oppose that. ಅದು ಫೋರ್ಟೀನ್ ಅವರ್ಸ್ ಕೂತ್ಕೊಂಡು ಕೆಲಸ ಮಾಡೋದು ಕಷ್ಟ ಆಗುತ್ತೆ.
ಅವರು ಕೊಡೋ ಸಂಬಳಕ್ಕೂ ಅಷ್ಟು ಮಾಡೋಕ್ಕಾಗಲ್ಲ.
We don't have any savings left, and working for fourteen hours is uh, again uh, a burden for us.
Fourteen hours ಅಂತಂದರೆ ಒಂದು ಸ್ವಲ್ಪ ವರ್ಕ್ ಲೈಫ್ ಬ್ಯಾಲೆನ್ಸ್ ಪ್ರಾಬ್ಲಮ್ ಆಗುತ್ತೆ.
ಈಗಾಗಲೇ ಅಧಿವೇಶನದಲ್ಲಿ ಚರ್ಚೆ ಆಗಿರೋದು ಹದಿನಾಲ್ಕು ಗಂಟೆ I T ಉದ್ಯೋಗಿಗಳು ಕೆಲಸವನ್ನ ಮಾಡಬೇಕು ಅನ್ನುವಂತಹ ಆದೇಶವನ್ನ ಇಂಪ್ಲಿಮೆಂಟ್ ಮಾಡ್ತಾರೆ ಅನ್ನುವಂತಹ ಚರ್ಚೆಗಳು. ಸೊ ಇದು ಒಂದು ಎಂಪ್ಲಾಯ್ ಮೇಲೆ ಎಷ್ಟು ಎಫೆಕ್ಟ್ ಆಗ್ಬೋದು ಅಂತ ನಿಮ್ಗೆ ಏನ್ ಅನ್ಸುತ್ತೆ? ನೀವು I T employee ಅಲ್ವಾ?
ಆ್ಯಕ್ಚುಲಿ ತುಂಬ ತೊಂದರೆ ಆಗುತ್ತೆ. ನಾನು ತುಮಕೂರಿಂದ ಓಡಾಡ್ತಿದ್ದೀನಿ. ಸೊ ಆಬ್ವಿಯಸ್ಲಿ ನಾವು ಸಂಜೆ ಹೊತ್ತು ಬಸ್ ಸಿಗಲ್ಲ ಆ್ಯಂಡ್ ನಮ್ಮ ಪರ್ಸ್ನಲ್ ಲೈಫಿಗೆ ಕೂಡ ತುಂಬ ಹಾನಿ ಆಗುತ್ತೆ. ಆ್ಯಂಡ್ ಇವರು ಹದಿನಾಲ್ಕು ಹಾರ್ ಪರ್ ಡೇ ಮಾಡೋದು ಏನಿದೆ ಅದ್ರ ಬದಲು ಅವರು ಟ್ವೆಲ್ ಅವರ್ಸ್ ಅ ಡೇ ಮಾಡಿ ಫೋರ್ ಡೇಸ್ ವರ್ಕ್ ವೀಕ್ ಕೊಟ್ಟರೆ that is very ಕಂಪಾ ಅಂದರೆ ಕಂಪ್ಯಾರಿಟಿವ್ಲಿ ಅದು ಒಂದು ಇಂಪ್ಲಿಮೆಂಟ್ ಮಾಡ್ಬೋದು ಅಂತ ಹೇಳ್ಬೋದು.
ಅಂದ್ರೆ ತ್ರೀ ಡೇಸು ವೀಕ್ ಆಫ್.
ಹಾಂ, ಫೋರ್ ಡೇಸ್ ಅದು ಕಾಂಪನ್ಸೇಟ್ ಆಗುತ್ತೆ ಅಲ್ಲೇ.
ತ್ರೀ ಡೇಸ್
ಹಾಂ, because ನಾವು ಫೋರ್ಟೀನ್ ಅವರ್ಸ್ ಅ ಡೇ ಮಾಡಿದಾಗ ನಮಗೆ ಪರ್ಸ್ನಲ್ ಲೈಫಿಗೂ ಏನು ಚಾನ್ಸ್ ಸಿಗಲ್ಲ. ಆ್ಯಂಡ್ ಬರಬೇಕು, ಮಾಡಬೇಕು, ಹೋಗ್ಬೇಕಷ್ಟೆ. ನಾವು ಏನು ಮಾಡೋಕ್ಕಾಗುತ್ತೆ? ನನ್ನ ಮಷೀನ್ಸ್ ಥರ ಕೆಲಸ ಮಾಡೋಕ್ಕಾಗಲ್ಲ. ಸೊ
ಓಕೆ, ಸೊ ಇನ್ನು ಈ ರೀತಿಯಾಗಿ ಇಷ್ಟೊಂದು ಗಂಟೆ ವರ್ಕ್ ಮಾಡೋದ್ರಿಂದ ನಿಮ್ಮ ಪರ್ಸ್ನಲ್ ಲೈಫ್ ಎಷ್ಟು ಎಫೆಕ್ಟ್ ಆಗ್ಬೋದು? ಯಾಕಂದರೆ ಈಗ ನೀವು ಯಂಗ್ಸ್ಟರ್ಸಲ್ಲಿ ನೋಡ್ತಾ ಇದ್ದೀರಿ, ಸ್ಟ್ರೆಸ್ ಆಗಿರ್ಬೋದು, ಕೂತ್ಕೊಂಡಲ್ಲೇ ಕೂತ್ಕೊಂಡು ಹೆಲ್ತ್ ಇಶ್ಯೂಸ್ ಆಗಿರ್ಬೋದು. ಹದಿನಾಲ್ಕು ಗಂಟೆ ಅಂತ ಹೇಳಿದ್ರೆ ಎಷ್ಟು ಎಫೆಕ್ಟ್ ಆಗ್ಬೋದು ಹೆಲ್ತ್ ಮೇಲೆ ಅಂತ?
ಹೌದು, ಈಗಾಗಲೇ ನಾವು ಲೈಕ್ ನಾನೇನು ಜಾಯ್ನ್ ಆಗಿ ಒಂದು ತ್ರೀ ಫೋರ್ ಮಂತ್ಸ್ ಆಗಿದೆ. ಸೊ ನನಗಾಗಲೇ ಈಗ ನಾನು physical health I mean health ಬಗ್ಗೆ ನಾನು ಅಷ್ಟೊಂದು ಕನ್ಸರ್ನ್ ಆಗಿಲ್ಲ. ಯಾಕಂದರೆ ನಾವು ಆಲ್ಮೋಸ್ಟ್ ಏಯ್ಟ್ ಅವರ್ಸ್ ನಾವು ಕೂತ್ಕೊಂಡೇ ಇರ್ತೀವಿ ಆ್ಯಂಡ್ ಮೋರ್ ಓವರ್ ನಮ್ಮ ಫಿಸಿಕಲ್ ಆ್ಯಕ್ಟಿವಿಟೀಸ್ ಏನಿರಲ್ಲ. So fourteen hours work work week ಮಾಡಿದ್ರೆ ನಮ್ಮ ಪರ್ಸ್ನಲ್ ಹೆಲ್ತ್ನು ಕೂಡ ಮೇಂಟೈನ್ ಮಾಡೋಕ್ಕಾಗಲ್ಲ ಮತ್ತು ಮೆಂಟಲ್ ಹೆಲ್ತ್ನು ಮೇಂಟೈನ್ ಮಾಡೋಕ್ಕಾಗಲ್ಲ. ತುಂಬ ಸ್ಟ್ರೆಸ್ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ.
See, I'm not entirely sure if they are going to implement that, but this is, I think it's illogical to implement because anyways I T employees are working for ten, eleven hours. Again, they want us to work for fourteen hours and go home after taking, you know, all these, after uh, going through all this traffic for next two hours. See, if we only talk about the health issues, then, then that the, the mental health is also considered here, because we are spending ten, eleven hours only by sitting at one place and crunching the data and everything. But uh, if we increase that uh, working hour to fourteen, uh, fourteen hours, then that really doesn't make any sense. Because anyways, we are also human beings, we need some time for with our family and for ourselves as well. And I don't understand why are they even considering these things.
Total effect ಆಗುತ್ತೆ, ಕೆಲಸ ಮಾಡೋಕ್ಕಾಗಲ್ಲ, ಪ್ರೆಷರ್ ಜಾಸ್ತಿ ಆಗುತ್ತೆ, ಫ್ಯಾಮ್ಲಿ ಪ್ರೆಷರು ಇರುತ್ತೆ, ಆಫೀಸು ನೋಡಬೇಕು, ಫ್ಯಾಮ್ಲಿ ನೋಡಬೇಕು, ಅವರು ಕೊಡೋ ಸಂಬಳಕ್ಕೂ ಅಷ್ಟು ಮಾಡೋಕ್ಕಾಗಲ್ಲ.
ಮೆಂಟಲ್ ಹೆಲ್ತ್ ಸ್ಟ್ರೆಸ್ ಅದೆಲ್ಲ ಅದ್ರ ಬಗ್ಗೆ ಹೇಳಿ, ಏನ ಕೂತ್ಕೊಂಡಲ್ಲೇ ಕೆಲಸ ಮಾಡ್ಬೇಕು, ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಹ್ಞೂ ಅದೇ ரொம்ப ಸ್ಟ್ರೆಸ್ ಆಗುತ್ತೆ.
ಹಾ
ಫೋರ್ಟೀನ್ ಅವರ್ಸ್ ரொம்ப ಪ್ರೆಷರ್ ಆಗುತ್ತೆ, ಮೆಂಟಲ್ ಸ್ಟ್ರೆಸ್, ಹೆಲ್ತ್, ನಮಗೆ ಹೈಜೀನ್ ಫುಡ್ಡು ಸಿಕ್ಕಿಲ್ಲ ಸ್ವಲ್ಪ ಬೆಂಗಳೂರಲ್ಲಿ.
ಹಾ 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 ಹಾ
ಸೊ ತುಂಬ ಕಷ್ಟ ಆಗುತ್ತೆ.
Yeah, but uh, eh, fourteen hours is too much for uh, a software employee because uh, if they increase the wo- number of working hours, they have to increase the salary as well.
Hmm
And they are not even talking about the salary. And uh, for a average uh, software employee in, Am- in Bangalore, the salary that uh, he or she getting is uh, not even sufficient. So I don't think uh, on an average, let's say uh, around thirty to forty.
How much they will get like? Hmm
So for a person like me, like a bachelor, we have to pay a P G rent as well. So that only itself costs around eight to nine k.
Hmm
So we don't have any savings left, and working for fourteen hours is uh, again uh, a st- burden for us. Yeah, it will be burden for everything, like um, even for mental health as well. Like sitting uh, fourteen hours in uh, office, continuous sitting for fourteen hours is also uh, uh, you know uh, effect for our uh, health as well. So i i think, yeah, it's not a good option uh, having uh, fourteen hours uh, work.
ಆ, ಇವಾಗ ಆ್ಯಕ್ಚುಲಿ ನೈನ್ ಅವರ್ಸ್ ಮಾಡೋದು ವರ್ಕ್ ಲೈಫ್ ಬ್ಯಾಲೆನ್ಸ್ ಎಲ್ಲರೂ ಕಂಪ್ಲೇಂಟ್ ಮಾಡ್ತಾರೆ. ಫೋರ್ಟೀನ್ ಅವರ್ಸ್ ಅಂತಂದರೆ ಒಂದು ಸ್ವಲ್ಪ ವರ್ಕ್ ಲೈಫ್ ಬ್ಯಾಲೆನ್ಸ್ ಪ್ರಾಬ್ಲಮ್ ಆಗುತ್ತೆ.
ಹ್ಮ್
ಪ್ಲಸ್ ಇವಾಗ ವರ್ಕಿಂಗ್ ವುಮೆನ್ ಅಂತಂದರೆ ಮಕ್ಕಳೆಲ್ಲ ಇರ್ತಾರೆ, ಫ್ಯಾಮಿಲಿ ಎಲ್ಲ ಇರ್ತಾರೆ, ಅವ್ರನ್ನೆಲ್ಲ ನೋಡ್ಕೋಬೇಕಾಗಿರುತ್ತೆ.
ಹ್ಮ್
ಸೊ ಸ್ವಲ್ಪ ಇಂಪ್ಯಾಕ್ಟ್ ಆಗುತ್ತೆ, ಕಷ್ಟ ಆಗತ್ತೆ.
ಹ್ಮ್ ಹ್ಮ್ ಓಕೆ. ಈಗ ಯಂಗ್ಸ್ಟರ್ಸ್ ಅಥವಾ ಯಾರನ್ನ ನೋಡೋದಾದ್ರೆ ಸ್ಟ್ರೆಸ್ ಅನ್ನೋದು ಮೇನ್ ಫ್ಯಾಕ್ಟರ್ ಆಗೋಗ್ಬಿಟ್ಟಿದೆ.
ಹೌದಾ?
ಕುತ್ಕೊಂಡಲ್ಲೇ ಕುತ್ಕೊಂಡು ಕೆಲಸ ಮಾಡೋದು, ಆಮೇಲೆ ಈ ಸ್ಟ್ರೆಸ್ ಅವೆಲ್ಲ ಅದೆಷ್ಟು ಎಫೆಕ್ಟ್ ಆಗ್ಬೋದು ಹೆಲ್ತ್ ಮೇಲೆ?
ಹಾಂ, ಅದು ಹೆಲ್ತ್ ಮೇಲೆ ತುಂಬ ಇಂಪ್ಯಾಕ್ಟ್ ಆಗೇ ಆಗುತ್ತೆ. ಎಷ್ಟೊಂದು ಜನ ಬಿ ಪಿ, ಶುಗರ್ ಇವಾಗ ಸ್ಮಾಲ್ ಸ್ಮಾಲ್ ಏಜಲ್ಲೇ ಎಲ್ಲರಿಗೂ ಬರ್ತಾ ಇರೋದ್ರಿಂದ ತುಂಬ ಇಂಪ್ಯಾಕ್ಟ್ ಆಗುತ್ತೆ. ಫೋರ್ಟೀನ್ ಅವರ್ಸ್ ಒಂದೇ ಕಡೆ ಕುತ್ಕೊಂಡು ಕೆಲಸ ಮಾಡೋದು ಅಟ್ಲೀಸ್ಟ್ ನಮ್ಮ ಪ್ರಕಾರ not advisable ಅಂತ ಅನ್ಸುತ್ತೆ.
ಓಕೆ, ಇನ್ನೊಂದೇನ್ ಗೊತ್ತಾ, ಇನ್ಫೋಸಿಸ್ ಓನರ್ ಹೇಳ್ತಾರೆ ಸೆವೆಂಟಿ ಅವರ್ಸ್ ಪರ್ ವೀಕ್ ನೀವು ಕೆಲಸ ಮಾಡ್ಬೇಕು ಅಂತ.
It depends at see depends see sometimes people are workaholic also.
ಆ statement ಇಂದ ಈ ಚರ್ಚೆ ಶುರು ಆಯ್ತು ಅಂತ.
ಅವ್ರ ಅವ್ರ ಪ್ರಿಫರೆನ್ಸಸ್, ಇಂಡಿವಿಜುವಲ್ ಪ್ರಿಫರೆನ್ಸಸ್ ಮೇಲೆ ಹೋಗುತ್ತೆ.
ಹ್ಮ್
ಈಗ ಅವರು ಅನ್ಕೋತಾರೆ, ಓಕೆ, ನಾವು ಇಷ್ಟು ಕೆಲ್ಸ ಅವರ್ಸ್ ಕೆಲಸ ಮಾಡಬೇಕು ಅಂತಂದರೆ ಅದು ಅವ್ರ ಇಷ್ಟ.
Okay
But again there will be equal impacts on them, on their health.
okay ಇನ್ನು ಕನ್ನಡಿಗರಿಗೆ reservation ಕೊಡಬೇಕು ಪ್ರೈವೇಟ್ ಕಂಪನಿಗಳಲ್ಲಿ, I T ಕಂಪನಿಗಳಲ್ಲಿ ಅಂತ.
ಹಾಂ, ಇದು ಒಪ್ತೀವಿ, ಕೊಡಲೇಬೇಕು. ಯಾಕಂದರೆ ಎಲ್ಲ ಕಂಪ್ನೀಸಲ್ಲೂ ಸಮೇತ ಕನ್ನಡಿಗರು ಕಾಣೋದು ಕಾಣೋಕೆ ಸಿಗೋದೇ ಉಪ ಅಪರೂಪ.
ಹಾ
ಅಟ್ಲೀಸ್ಟ್ ನಾವು ಒಂಚೂರು ಕನ್ನಡ ಮಾತಾಡ್ತೀವಿ, ಇನ್ನು ಯಾರು ಸಿಕ್ಕಿದ್ರೆ ಮೋಸ್ಟ್ಲಿ ನಿಮಗೆ ಕನ್ನಡ ಮಾತಾಡೋರು ಸಿಗ್ತಿದ್ರೋ ಇಲ್ವೋ ಅಂತ ನಮಗೆ ಡೌಟು.
ಓಕೆ, ಸೊ ಇದು ಖುಷಿ.
reservation ಹಾಂ, ಖುಷಿ ಇದೆ.
ಓಕೆ.
ಇಲ್ಲ, ಖಂಡಿತ ಅದು ಹೆಲ್ತ್ ಮೇಲೂ ಎಫೆಕ್ಟ್ ಆಗುತ್ತೆ. ಹಾಗೆ ಫ್ಯಾಮಿಲಿ ಇದು ಎಲ್ಲದ್ರ ಮೇಲೂ ನಮಗೆ ಅದು ಎಫೆಕ್ಟ್ ಆಗುತ್ತೆ. ಈಗ ಆಲ್ರೆಡಿ ನಾವು ನೋಡ್ತಾ ಇದ್ದೀವಿ, ತುಂಬ ಜನ ಬಿ ಪಿ, ಶುಗರು ಅರ್ಲಿ ಏಜಲ್ಲೇ ಬರ್ತಾ ಇದೆ. ಎಲ್ಲರೂನು ಅದರಿಂದ ಸಫರ್ ಮಾಡ್ತಾ ಇದ್ದಾರೆ. ಇಲ್ಲದೆ ಇರೋ ಕಾಯಿಲೆಗಳೆಲ್ಲ, ಹೆಸರಿರಲ್ಲ ಅಂಥ ಕಾಯಿಲೆಗಳೆಲ್ಲ ಶುರುವಾಗ್ತಾ ಇದೆ.
ಹ್ಮ್
because ಅವರು ಕರೆಕ್ಟಾಗಿ ಅದನ್ನು ಮೇಂಟೈನ್ ಮಾಡ್ಕೊಳಕ್ಕೆ ಹೋಗಿ ಆಗ್ತಾ ಇಲ್ಲ. ಬರೀ ವರ್ಕ್ ವರ್ಕ್ ಅಂತ ಹೇಳಿ.
ಹ್ಮ್
ಅದರಿಂದಾಗಿ ಅದನ್ನು ಸ್ವಲ್ಪ I will oppose that. ಅದು fourteen hours ಕೂತ್ಕೊಂಡು ಕೆಲಸ ಮಾಡೋದು ಕಷ್ಟ ಆಗತ್ತೆ.
Okay, so seventy hours per week ಮಾಡಬೇಕು ಅನ್ನುವಂಥ ಹೇಳಿಕೆಯನ್ನ ನೀವು ಕೇಳಿದ್ದೀರಿ, ಅವರು ಪ್ರತಿಷ್ಠಿತ ಉದ್ಯಮಿಗೇ ಹೇಳಿರೋದು.
ಹೌದೌದು. ಹ್ಮ್.
ಸೊ ಅದು ಎಫೆಕ್ಟ್ ಆಯ್ತಾ ಈ ಚರ್ಚೆ ಮುನ್ನೆಲೆಗೆ ಬರೋಕೆ ಅಂತ ಏನ್ ಅನ್ಸುತ್ತೆ?
ಅದು ನನಗೆ ಹಾಗೆ ಅದೇ ಚರ್ಚೆಯಿಂದ ಹಿಂಗೆ ಆಗಿರ್ಬೋದು ಅಂತ ಹೇಳಕ್ಕೆ ಬರಲ್ಲ. ಅದು it depends on ಅವ್ರು ಹೆಂಗೆ ತಗೋತಾರೆ ಅಂತ. ಅವ್ರು ಅಷ್ಟು ಮಾತಾಡಿದ್ರೂ ಅವ್ರ ಫಿಟ್ನೆಸ್ ಅವ್ರು ಮೇಂಟೈನ್ ಮಾಡ್ಕೊಂಡಿದ್ದಾರೆ, ಅವ್ರ ಹೆಲ್ತ್ ಅವ್ರು ಮೇಂಟೈನ್ ಮಾಡಿದ್ದಾರೆ ಅವರು.
ಹಾ
ಸೊ ಹಾಗಾಗಿ it depends on ಅವ್ರು ಯಾವ ರೀತಿ ಮಾಡ್ತಾರೆ ಅಂತ.
ಫಾರ್ಟೀನ್ ಅವರ್ಸ್ ಎಕ್ಸ್ಟೆಂಡ್ ಮಾಡಿದ್ರೆ ಪೇ ಚೆಕ್ ಅಷ್ಟು ಕೊಟ್ರೆ ಕೆಲಸ ಮಾಡಕ್ ರೆಡಿ ಇರ್ತಾರ?
ಏ, ಇಲ್ಲ ಸ್- ಇಲ್ಲ, ಅದು ಹೆಲ್ತ್ ಮೇಲೂ ನಾವು ನೋಡಬೇಕಾಗತ್ತೆ. ವರ್ಕ್ ಬ್ಯಾಲೆನ್ಸು, ಹೆಲ್ತು. ಈಗಲೇ ಮನೆಯಲ್ಲಿ ಟೈಮ್ ಕೊಡಲ್ಲ ಅಂತ ಬೈಸ್ಕೋತೀವಿ, ಇನ್ನು ಆಮೇಲೆ ಮತ್ತಿನ್ನೂ ಇದಾಗೋಗುತ್ತೆ, ಆಗಲ್ಲ.
ಓಕೆ, ಕನ್ನಡಿಗರಿಗೆ reservation private ಕಂಪೆ I T ಕಂಪನಿಗಳಲ್ಲಿ ಅಂತ, ಸೊ ಇದ್ರ ಬಗ್ಗೆ?
ಹಾಂ, ಖಂಡಿತ ಬೇಕು ಮೇಡಮ್. ಅದೇ ಅನ್ಕೋತಾ ಇರ್ತೀವಿ ಎಲ್ಲರೂ, ನಮ್ಮ ಭಾಷೆಲಿ ನಾವು ಮಾತಾಡಿಕೊಂಡು ಕೆಲಸ ಮಾಡ್ಕೊಂಡು ಹೋಗೋದು ಇನ್ನೂ ಈಸಿ ಆಗುತ್ತೆ.
ಹಾ,
ಯಾವಾಗಲೂ ಇಂಗ್ಲೀಷ್ ಇಂಗ್ಲೀಷ್ ವೆರಿ ಇಂಪಾರ್ಟೆಂಟ್, ಎಲ್ಲರಿಗೂ ಬೇಕೇ ಬೇಕು. ಅದ್ರ ಜೊತೆ ಕನ್ನಡ ಇದ್ದರೆ ರಿಸರ್ವೇಷನ್ನು ತುಂಬ ಒಳ್ಳೆಯದು. ಎಲ್ಲೆಲ್ಲೋ ಹೋಗಿ ಮಾಡೋದಕ್ಕಿಂತ ನಮ್ಮ ರಾಜ್ಯದಲ್ಲೇ ಮಾಡಿ ನಮ್ಮ ಜೊತೆಗೆ ಕೆಲಸ ಮಾಡಲಿ ಅಂತ ಅನಿಸುತ್ತೆ.
ಓಕೆ, ನಿಮ್ಮ.